ಎಲ್ಲ ಹೆಣ್ಮಕ್ಳಿಗೂ ಒಂದು ಆಸೆ ಇರುತ್ತೆ, ನಮ್ಮನ್ನು ಯಾರು ಕೂರಿಸಿ ಬಿಸಿ ಬಿಸಿ ದೋಸೆ ಹಾಕ್ಕೊಡ್ಬಾರ್ದಾ ಅಂತ. ನಮಗೆಲ್ಲಿ ಆ ಭಾಗ್ಯ, ನಾವು ಹಾಕಿಕೊಂಡು ಎಲ್ಲ ತಣ್ಣಗಾಗಿರೋ ದೋಸೆ ತಿನ್ನಬೇಕು, ಮನೇಲಿರೋರ್ಗೆಲ್ರಿಗೂ ಬಿಸಿ ಬಿಸಿ ದೋಸೆ ಹಾಕ್ಕೊಡ್ಬೇಕು. ಯಾಕೇಳಿ ಎಲ್ಲ ಹೆಣ್ಮಕ್ಳು ಹೋಟ್ಲೂಟ ಜಾಸ್ತಿ ಇಷ್ಟಪಡೋದು. ಅಲ್ಲಿ ನಮ್ಮನ್ನು ಕೂರಿಸ್ಬಿಟ್ಟು ಟೇಬಲ್ ಮುಂದೆ ಬಿಸಿ ಬಿಸಿಯಾಗಿ ತಂದ್ಕೊಡ್ತಾರೆ, ನಾವು ರೋಸ್ಟ್ ರೋಸ್ಟಾಗಿರೋ ದೋಸೆ ತಿನ್ಬೋದು ಅಂತ. ಈಗ ಎಲ್ಲ ತಣ್ಣಗಾದ್ಮೇಲೆ ಒಂದು 4 ದೋಸೆ ಹಾಕಿಕ್ಕೋಬೇಕು, ಎಲ್ಲ ತಣ್ಣಗಾದ್ಮೇಲೆ ತಿನ್ನಬೇಕು. ಇದೇ ಹೆಣ್ಮಕ್ಳು ಹಣೆ ಬರಹ. ಎಲ್ಲ ಹೆಣ್ಮಕ್ಳಿಗೂ ಒಂದು ಆಸೆ ಇರುತ್ತೆ, ನಮ್ಮನ್ನು ಯಾರು ಕೂರಿಸಿ ಬಿಸಿ ಬಿಸಿ ದೋಸೆ ಹಾಕ್ಕೊಡ್ಬಾರ್ದಾ ಅಂತ. ನಮಗೆಲ್ಲಿ ಆ ಭಾಗ್ಯ, ನಾವು ಹಾಕಿಕೊಂಡು ಎಲ್ಲ ತಣ್ಣಗಾಗಿರೋ ದೋಸೆ ತಿನ್ನಬೇಕು, ಮನೇಲಿರೋರ್ಗೆಲ್ರಿಗೂ ಬಿಸಿ ಬಿಸಿ ದೋಸೆ ಹಾಕ್ಕೊಡ್ಬೇಕು.